ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಶನಿವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಶ್ರಾವಣ ಮಾಸದ ಕೊನೆಯ ಶ್ರಾವಣ ಶನಿವಾರದ ದಿನದ್ದು ಪೂಜೆ ಹಾಗೆ ಬ್ರೇಕ್ಫಾಸ್ಟ್ ರೆಸಿಪಿ ಎಲ್ಲನೂ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಇವತ್ತು ಶ್ರಾವಣ ಶನಿವಾರ, ಅದು ಬೇರೆ ಕೊನೆಯ ಶ್ರಾವಣ ಶನಿವಾರ. ಯೂಶಲಿ ನಾವು ಬೇರೆ ಥರ ಎಲ್ಲ ಪೂಜೆ ಮಾಡ್ತೀವಿ, ಬಟ್ ಈಗ ನಮಗೆ ಮುಟ್ಟಿರೋದ್ರಿಂದ ಏನೂ ಮಾಡೋ ಹಾಗಿಲ್ಲ, ಜಸ್ಟ್ ಪೂಜೆ ಅಷ್ಟೇ ಮಾಡಬೇಕಾಗಿರೋದು. ಕೆಲವ್ರು ಕೇಳ್ತಾ ಇದ್ರಿ ಕಳಶ ಹಾಕಿಡ್ತಾ ಇಲ್ಲ ನೀವು, ಮತ್ತು ಇಬ್ಬರು ಮೂವರೇನೋ ಕೇಳಿದ್ರಿ ನಮ್ಮ ಮಿನಿ ವ್ಲಾಗ್ಸಲ್ಲೆಲ್ಲ ಹಾಕಿದಾಗ, ಏನು ಮಾಡೋ ಹಂಗೆ ಇಲ್ಲ, ಬರೀ ಪೂಜೆ ಮಾಡಬೇಕಷ್ಟೇ ಅಂತೆ. ಅದೇನೋ ಗೊತ್ತಿಲ್ಲ, ನಮ್ಮ ಅಮ್ಮ ಮನೆ ಕಡೆ ಎಲ್ಲ ಏನಿಲ್ಲ, ಬಟ್ ಇಲ್ಲಿ ತುಂಬಾ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ ನಮ್ಮ ಅತ್ತೆ, ಹಾಗಾಗಿ ಏನು ಕೂಡ ಫಾಲೋ ಮಾಡ್ತಾಯಿಲ್ಲ, ಜಸ್ಟ್ ಪೂಜೆ ಒಂದು ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲ ಶ್ರಾವಣ ಶನಿವಾರ ಅಂತಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಎಡೆ ಎಲ್ಲ ಇಟ್ಬಿಟ್ಟು ನಮ್ಮ ಅತ್ತೆ ಮನೆಯಲ್ಲೆಲ್ಲ. ಬಟ್ ಈ ಸಲ ಏನೂ ಇಲ್ಲ, ಅವೆಲ್ಲ ಮುಟ್ಟಿರೋದ್ರಿಂದ ಇನ್ನೊಂದು ವರ್ಷದವರೆಗೂ ಕೂಡ ಯಾವುದೇ ಹಬ್ಬನೂ ಇಲ್ಲ ಅಂತಲೂ ಹೇಳ್ಬೋದು. ಹಾಗಾಗಿ ಗ್ರ್ಯಾಂಡಾಗಂತ ಏನಿಲ್ಲ, ಜಸ್ಟ್ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಕೊನೆ ಶ್ರಾವಣ ಶನಿವಾರ ವಾರ ವಾರನೂ ಕೂಡ ಪೂಜೆ ಮಾಡ್ತಾಯಿದ್ದೆ. ಬಟ್ ಕೊನೆ ಶ್ರಾವಣ ಶನಿವಾರ ಒಂದು ಸ್ವಲ್ಪ ಸ್ಪೆಷಲ್ ಅಲ್ವಾ, ದೇವಸ್ಥಾನದಲ್ಲೂ ಕೂಡ ತುಂಬಾ ಸ್ಪೆಷಲಾಗಿ ಪೂಜೆ ಎಲ್ಲ ಮಾಡಿರ್ತಾರೆ. ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ದೆ, ಗುಡಿಸಿದ್ದು ಒರೆಸಿದ್ದು ಎಲ್ಲ ಕೂಡ ಆಯಿತು. ಸ್ನಾನ ಮಾಡ್ಕೊಂಡು ಬಂದು ಮೊದಲು ಆಚೆ ಕಡೆ ಎಲ್ಲ ತೊಳೆದು ರಂಗೋಲಿ ಹಾಕ್ಬಿಡೋಣ ಅಂತ ಫಸ್ಟು ಹೊಸ್ಲಿಗೆಲ್ಲ ಅಲಂಕಾರ ಮಾಡಿ ರಂಗೋಲಿ ಹಾಕಿ, ಮತ್ತು ಮನೆ ಮುಂದೆನೂ ಕೂಡ ತೊಳೆದು ರಂಗೋಲಿ ಹಾಕ್ದೆ. ಹಿಂದಿನ ದಿನ ನೀಟಾಗೆಲ್ಲ ಗುಡಿಸಿರೋದ್ರಿಂದ ಜಸ್ಟ್ ಮನೆ ಮುಂದೆ ಮಾತ್ರನೇ ತೊಳ್ಕೊತೀನಿ. ಮತ್ತು ಅಲ್ಲಿಂದ ನೆಕ್ಸ್ಟ್ ಬಂದು ದೇವ್ರ ಮನೆಗೆ ಇವಾಗ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡ್ಕೋಣ ಅಂತ ಮಾಡ್ಕೊತಾ ಇದೀನಿ. ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಎದ್ದು ಬಂದುಬಿಟ್ಲು. ನಾನೇನಾದರೂ ಪೂಜೆ ಮಾಡೋದಕ್ಕೆ ದೇವ್ರ ಮೇಲೆ ಕುತ್ಕೊಂಡಿದ್ದೀನಿ ಅಂದರೆ ಬಂದುಬಿಡ್ತಾಳೆ ಓಡಿ. ಅದರಲ್ಲೂ ಅವಳಿಗೆ ಇಷ್ಟ ನನ್ನ ಥರನೇ ಸೇಮ್ ಹೂವು ಇಡೋದಂತೆ, ಪೂಜೆ ಮಾಡೋದು ಎಲ್ಲ ಅವಳಿಗೆ ಇಷ್ಟ, ಎಲ್ಲ ಒಂಥರ ನನ್ನ ಥರನೇ ಸೇಮ್ ಅವಳಿಗೆ ಇಷ್ಟ. ಅವಳು ಬಂದುಬಿಡ್ತಾಳೆ, ನಾನು ಹೋಗಬೇಡ ನಾನು ಮಾಡ್ತೀನಿ ಅಂತ ಕಳಿಸ್ಬಿಟ್ಟೆ. ನಾನು ಫಸ್ಟು ಹೂವಿನ ಅಲಂಕಾರ ಎಲ್ಲ ಮಾಡಿಕೊಂಡೆ, ಇದೆಲ್ಲ ಆಯಿತು. ನೆಕ್ಸ್ಟು ನೈವೇದ್ಯಕ್ಕೆ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಇವತ್ತು ಅವಲಕ್ಕಿ ಹಾಕಿ ನೈವೇದ್ಯ ಮಾಡ್ಕೊತಾ ಇದೀನಿ. ಇದು ತುಂಬಾ ಒಳ್ಳೆಯದು, ಹಾಗೆ ಬೇಗನೂ ಕೂಡ ಮಾಡ್ಕೊಬೋದು. ಹಾಗೆ ಆದಷ್ಟು ನಾನು ಜಾಸ್ತಿ ಸಲ ಎಲ್ಲ ಇದೇ ಥರನೇ ನೈವೇದ್ಯ ಮಾಡ್ಕೊತೀನಿ, ಬೇಗ ಆಗುತ್ತೆ ಮತ್ತು ಸಿಂಪಲ್ಲು, ದೇವರಿಗೆ ಶ್ರೇಷ್ಠವಾದಂತನೂ ಕೂಡ ಹೇಳ್ತಾರೆ ಅವಲಕ್ಕಿಯಿಂದ ಮಾಡಿರೋವಂಥ ನೈವೇದ್ಯ. ಹಾಗಾಗಿ ಇದನ್ನೇ ಮಾಡ್ತೀನಿ ಆದಷ್ಟು ಯಾವಾಗಲೂ ಕೂಡ. ಇಲ್ಲಿ ನಾನೊಂದು ಬಾಣಲಿಗೆ ಸ್ವಲ್ಪ ತುಪ್ಪ, ದ್ರಾಕ್ಷಿ, ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಆದಮೇಲೆ ಇವಾಗ ಸ್ವಲ್ಪ ಬೆಲ್ಲನ ಹಾಕ್ಕೊತಾ ಇದ್ದೀನಿ, ಡೈರೆಕ್ಟ್ ತುಪ್ಪಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಚೂರು ಅದು ಕರಗಲಿ ಅಂತ. ಪೌಡರ್ ನಾನು ಬೆಲ್ಲದ ಪುಡಿನೇ ಹಾಕಿರೋದ್ರಿಂದ, ಯಾಕೆಂದರೆ ಅದೇ ನಾನು ಯೂಸ್ ಮಾಡೋದು ನಮ್ಮ ಮನೆಯಲ್ಲಿ. ಚೆನ್ನಾಗಿರುತ್ತೆ ಇದು ಬೆಲ್ಲದ ಪೌಡ್ರು, ತುಂಬಾ ಚೆನ್ನಾಗಿದೆ. ಕಾಫಿಗೆ, ಮಕ್ಕಳಿಗೆ, ಹಾಲಿಗೆ, ಪ್ರತಿಯೊಂದಕ್ಕೂ ಇದೆ. ಬೇರೆ ಜಾಸ್ತಿ ಸ್ವೀಟ್ ಏನಾದರೂ ಮಾಡಬೇಕು ಅಂದಾಗ ಅವಾಗ ಮಾತ್ರ ಇನ್ಸ್ಟೆಂಟಾಗಿ ತರಿಸ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇದೇ ಬೆಲ್ಲನೇ ಇರುತ್ತೆ ಸ್ಟಾಕ್ ನಮ್ಮ ಮನೆಯಲ್ಲಿ. ಹಾಗಾಗಿ ಅದನ್ನೇ ಹಾಕ್ಕೊಂಡು ಒಂಚೂರು ನೀರನ್ನ ಆ್ಯಡ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಕುದಿ ಬಂದಮೇಲೆ ಕಾಯಿ ತುರಿನ ತುರ್ಕೊಂಡಿದ್ದೆ ಸ್ವಲ್ಪ. ಇದಕ್ಕೆ ಒಣ ಕೊಬ್ಬರಿ ಅಥವಾ ಕಾಯಿ ಫ್ರೆಶ್ ಯಾವುದಾದ್ರೂ ಹಾಕ್ಕೋಬೋದು. ನಾನು ಇಲ್ಲಿ ಫ್ರೆಶ್ ಆಗಿರುವಂಥ ತೆಂಗಿನ ತುರಿನೇ ಹಾಕ್ಕೊಂಡು ಹಾಗೆ ಅವಲಕ್ಕಿನ ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಇವಾಗ ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಲಾಸ್ಟ್ ಸ್ವಲ್ಪ ಏಲಕ್ಕಿ ಪೌಡರ್ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಫ್ಲೇವರ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಮಾಡಿ ಕೂಡ ನೀವು ಹಾಕೋಬೋದು. ಬಟ್ ನಾನು ಇಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾಯಿದ್ದೀನಿ ಬಾಳೆಹಣ್ಣು, ತುಂಬಾ ಚೆನ್ನಾಗಿರುತ್ತೆ. ಏನೋ ಒಂಥರ ಅದು ನೈವೇದ್ಯ ಪ್ರಸಾದ ತೊಗೊಂಡಂಗೆ ಇರುತ್ತೆ ನಾವು ತಿಂದಾಗ, ಆ ಫೀಲ್ ಬರಲಿ ಅಂತ ಅಂದ್ಬಿಟ್ಟು ಬಾಳೆಹಣ್ಣು ಹಾಕ್ತೀನಿ. ನಂಗೆ ಇಷ್ಟ ಪರ್ಸ್ನಲಿ, ಹಾಗಾಗಿ ಹಾಕ್ಕೊತೀನಿ. ನನ್ನ ಮಗನಿಗೂ ಇಷ್ಟ ಆಗುತ್ತೆ ಈ ಪ್ರಸಾದ ಏನು ಮಾಡ್ತಾ ಈ ನೈವೇದ್ಯ ದೇವರಿಗೆ ತುಂಬಾ ಇಷ್ಟ ಆಗುತ್ತೆ, ಅವನು ಕೂಡ ಇಷ್ಟಪಟ್ಟು ತಿಂತಾನೆ ಅಂದ್ಬಿಟ್ಟು ಈ ಬಾಳೆಹಣ್ಣು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಡ ಅಂತಂದರೆ ಆಪ್ಷನಲ್ ಇದು. ನೋಡಿ, ಇದು ಫೈನಲಾಗಿ ರೆಡಿ ಆಯಿತು. ನೀವು ಯಾವ ಟೈಮಲ್ಲಾದರೂ ಅಂದರೆ ಪೂಜೆ ಮಾಡುವಾಗ ನಿಮಗೆ ನೈವೇದ್ಯ ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಇನ್ಸ್ಟೆಂಟಾಗಿ ಬೇಗನೆ ಮಾಡ್ಕೊಂಬಿಡ್ಬೋದು. ತುಂಬಾ ಒಳ್ಳೆಯದು ಈ ನೈವೇದ್ಯ. ನೋಡಿ, ಟ್ರೈ ಮಾಡಿ. ನೀವು ಇದುವರೆಗೂ ಏನಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಈ ನೈವೇದ್ಯನ ನೀವು ಟ್ರೈ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನೈವೇದ್ಯ ಎಲ್ಲ ಮಾಡಿಕೊಂಡು ಇವಾಗ ಎಲ್ಲ ಅಲಂಕಾರ ಎಲ್ಲ ಮಾಡಿದ್ನಲ್ವ, ಈಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಬಟ್ಲಿಗೆ ಹಾಕ್ಕೊಂಡು ಅದನ್ನು ತೊಗೊಂಡು ಬಂದು ಇವಾಗ ಇಟ್ಕೊತಾ ಇದ್ದೀನಿ. ಸಿಂಪಲ್ ಪೂಜೆ, ಏನು ಜಾಸ್ತಿ ಗ್ರ್ಯಾಂಡಾಗಿ ಅಂತ ಏನಿಲ್ಲ, ಜಸ್ಟ್ ಶ್ರಾವಣ ಶನಿವಾರ ಮನೆ ದೇವರು ಪೂಜೆ ಅಂತಂದರೆ ನಂಗೆ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇವತ್ತೇ ಅಂತಲ್ಲ, ಯಾವಾಗಲೂ ಕೂಡ ಅಷ್ಟೇ. ವಾರದಲ್ಲಿ ಒಂದಿನ ನಾವು ಮನೆ ದೇವ್ರಿಗೆ ಪೂಜೆ ಮಾಡೋದ್ರಿಂದ ಒಂಥರ ಸ್ಪೆಷಲ್ಲೇ ಅಲ್ವ ನಮಗೆ. ಹಾಗೆ ಮನೆ ದೇವ್ರಿಗೆ ನಾನು ಪ್ರತಿ ವಾರ ಅಂದರೆ ಶನಿವಾರ ಹೊತ್ತು ತುಪ್ಪ ದೀಪನೇ ಹಚ್ಚೋದು. ಮೊದಲಿಂದನೂ ಅಷ್ಟೇ, ಈಗ ನಡುವೆ ಅಂತಲ್ಲ, ಮೊದಲಿಂದನೂ ಕೂಡ ನಾನು ಮನೆ ದೇವ್ರಿಗೆ ಶನಿವಾರ ಶನಿವಾರ ತುಪ್ಪ ದೀಪ ಹಚ್ತೀನಿ. 2 ದೀಪ ಹಚ್ಚಿ ಸಾಮಾನು ಕಡ್ಡಿಯಿಂದ ಪೂಜೆ ಎಲ್ಲ ಮಾಡಿ ಆರತಿನೂ ಕೂಡ ಮಾಡಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಡೈರೆಕ್ಟ್ ಕಿಚನಿಗೆ ಬಂದೆ, ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು. ಇವತ್ತು ತಿಂಡಿಗೆ ದೋಸೆ ಹಾಗೆ ಬದನೆಕಾಯಿ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಎರಡು ಕಾಂಬಿನೇಷನ್ನು ಕೂಡ. ನಾವು ಕಾಮನಾಗಿ ಪಲ್ಯ, ಚಟ್ನಿ ಮತ್ತು ಬೇರೆ ಮಾಡ್ತೀರ, ಬಟ್ ಬದನೆಕಾಯಿ ಗೊಜ್ಜು ಚೆನ್ನಾಗಿರುತ್ತಾ ದೋಸೆಗೆ ಅಂತ ನೀವು ಕೇಳೋದಾದರೆ ನಿಜ ತುಂಬಾ ಚೆನ್ನಾಗಿರುತ್ತೆ. ತಿನ್ನಬೇಕು ಅಂತ ಆಸೆ ಆಗಿಯೇ ನಾನಿವತ್ತು ದೋಸೆ ಜೊತೆಗೆ ಬದನೆಕಾಯಿ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಈರುಳ್ಳಿ ಮತ್ತು ಕಟ್ ಮಾಡ್ಕೊಂಡಿರೋಂಥ ಬದನೆಕಾಯಿ, ಈ ವಾಂಗಿಬಾತ್ ಬದನೆಕಾಯಿ ಅಂತ ಏನು ಕರಿತೀವಲ್ಲ ಆ ಬದನೆಕಾಯಿ, ಸ್ವಲ್ಪ ಟೊಮೊಟೊ ಹಾಕಿ ಇಷ್ಟನ್ನು ಕೂಡ ಬೇಯೋದಕ್ಕೆ ಬಿಟ್ಟೆ, ಅದು ಫ್ರೈ ಮಾಡಿಬಿಟ್ಟು ಆಯಿಲಲ್ಲಿ. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಜೀರಿಗೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇಷ್ಟೇ. ಸ್ಪೈಸಸ್ ಏನು ಆ್ಯಡ್ ಮಾಡಿಲ್ಲ. ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಂಬಿಟ್ಟು ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನು ಕೂಡ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಇವಾಗ ಅರ್ಶಿಣ ಪುಡಿ ಹಾಗೆ ಒಂದೇ ಒಂದು ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಿಮಗೆ ಸ್ವಲ್ಪ ನೀರು ನೀರಾಗಿ ಬೇಕಾ, ಗ್ರೇವಿ ಥರ ಬೇಕಾ, ಗಟ್ಟಿಯಾಗಿ ಬೇಕಾ ನೋಡಿಕೊಂಡು ಒಂದೇ ಒಂದು ವಿಸಿಲ್ ಕುಗ್ಸ್ಕೊಂಡ್ರೆ ಸಾಕು, ರೆಡಿ ಆಗುತ್ತೆ. ಸಿಂಪಲ್ಲಾಗಿ ಬೇಗನೆ ಮಾಡ್ಕೊಂಡ್ಬಿಡ್ಬೋದು, ತುಂಬಾ ಈಸಿ. ಬದನೆಕಾಯಿ ಯಾರಿಗೆಲ್ಲ ಇಷ್ಟ ಅವ್ರಿಗಂತೂ ಇದು ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ನನಗೆ ಬದನೆಕಾಯಿ ಇಷ್ಟ ಆಗಲ್ಲ, ಬಟ್ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ ನನಗೆ. ಯೂಶ್ವಲಿ ನಾನು ಸಾಂಬಾರೆಲ್ಲ ಬದನೆಕಾಯಿ ಸೈಡ್ಗೆ ಎತ್ತಿಕ್ಬಿಡ್ತೀನಿ, ತಿನ್ನೋದಕ್ಕೆಲ್ಲ ಹೋಗಲ್ಲ. ಎಣ್ಣೆ ಬದನೆಕಾಯಿ ಮಾಡಿದಾಗ ದುಂಡು ಬದನೆಕಾಯಿ ಬರುತ್ತಲ್ಲ, ಅದು ಕೂಡ ನಾನು ತಿನ್ನಲ್ಲ. ಬಟ್ ಅದ್ರದ್ದು ಎಣ್ಣೆ ಬದನೆಕಾಯಿ ರೆಸಿಪಿ ನನಗಿಷ್ಟ, ಬಟ್ ಬದನೆಕಾಯಿ ತಿನ್ನಲ್ಲ. ಇದರಲ್ಲಿ ನಾನು ಬದನೆಕಾಯಿ ತಿಂತೀನಿ. ಇದರಲ್ಲಿ ಫುಲ್ ಮ್ಯಾಶ್ ಆಗಿಬಿಟ್ಟಿರುತ್ತೆ, ಗೊತ್ತೇ ಆಗಲ್ಲ. ಹಾಗೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ರೆಸಿಪಿ. ನನಗೆ ದೋಸೆಗೆ ಸಖತ್ ಇಷ್ಟ ಆಗುತ್ತೆ ಇದು. ಹಾಗಾಗಿ ತುಂಬ ದಿನ ಅಂದ್ಕೊತಿದ್ದೆ ದೋಸೆ ಮಾಡಿದಾಗ ಈ ಬದನೆಕಾಯಿ ಗೊಜ್ಜು ಮಾಡಬೇಕು ಅಂತ. ಆ್ಯಕ್ಚುಲಿ ಪಾಲಕ್ ದೋಸೆ ಮಾಡಿ ಚಟ್ನಿ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಯಾಕೋ ಗೊತ್ತಾಗಲಿ, ಇದ್ದಕ್ಕಿದ್ದಂಗೆ ಬದನೆಕಾಯಿ ಗೊಜ್ಜೆ ತಿನ್ನೋಣ ಅಂತ ಅನ್ನಿಸ್ತು. ಹಾಗಾಗಿ ಪಾಲಕ್ ದೋಸೆ ಕ್ಯಾನ್ಸಲ್ ಮಾಡಿ ಇವಾಗ ಬದನೆಕಾಯಿ ಗೊಜ್ಜು ಮಾಡ್ಕೊತಾ ಇದೀನಿ. ಪಾಲಕ್ ದೋಸೆ ನೆಕ್ಸ್ಟ್ ಟೈಮ್ ಹಿಟ್ಟು ರುಬ್ಬಿದಾಗ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಹಿಟ್ಟು ಕೂಡ ಎತ್ತಿಟ್ಟಿದ್ನಲ್ವ ನಾನು ಹಿಂದಿನ ಬ್ಲಾಗಲ್ಲಿ ತೋರಿಸಿದ್ದೆ. ಇಡ್ಲಿ ಮಾಡಿ ಎತ್ತಿಕ್ಕೆ ಒನ್ ಡೇ ಬಿಟ್ಟು ನೆಕ್ಸ್ಟ್ ಡೇ ಮಾಡ್ತಾಯಿದ್ದೀನಿ ನಾನು. ನೆಕ್ಸ್ಟ್ ಡೇನೇ ಮಾಡಿಲ್ಲ, ಅದು ಒನ್ ಡೇ ಬಿಟ್ಬಿಟ್ಟು ಇನ್ನೊಂದು ಡೇ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. ಹಿಟ್ಟು ಏನು ಕೂಡ ಆಗಿರಲಿಲ್ಲ. ನಾವು ಉಪ್ಪು ಸೋಡಾ ಎಲ್ಲ ಹಾಕಿ ಫ್ರಿಜ್ಜಲ್ಲಿ ಇಡಬಾರ್ದು, ಅವಾಗ ಒಂಥರ ಚೆನ್ನಾಗಿರಲ್ಲ ಅಷ್ಟೊಂದು. ಹಾಗೆ ಇಟ್ಟರೆ ಚೆನ್ನಾಗಿತ್ತು ನೋಡಿ. ಒಂದು 2 ಡೇಸ್ ಒಳಗಡೆ ಆದರೆ ಚೆನ್ನಾಗಿರುತ್ತೆ, 3 ಡೇಸ್ 4 ಡೇಸ್ ಆದರೆ ಹಿಟ್ಟು ಚೆನ್ನಾಗಿರಲ್ಲ. ನಾನು ಅಷ್ಟು ದಿನ ಇಡೋದು ಇಲ್ಲ. ಕಾಮನಾಗಿ ನಾನು ಅವತ್ತಿಂದ ಅವತ್ತೇ ಖಾಲಿ ಮಾಡಿಬಿಡ್ತೀನಿ. ಯಾವಾಗಲಾದ್ರೂ ಒಂದು ಸಲ ಎರಡಕ್ಕೂ ರುಬ್ಬಿ ಇಡ್ತೀನಿ. But one day by one day ಬಿಟ್ಟರೆ ಏನು ಪರವಾಗಿಲ್ಲ, ಓಕೆ ತಿನ್ಬೋದು, ಚೆನ್ನಾಗೇ ಇರುತ್ತೆ. ಬಟ್ 3 ಡೇಸ್ 4 ಡೇಸು ಅಂತಂದರೆ ಅಷ್ಟು ಒಳ್ಳೆಯದು ಅಲ್ಲ ಅಲ್ವಾ ಇಟ್ಕೊಂಡು ತಿನ್ನೋದು. ಒಂದಿನ ಇಟ್ಟದ್ದೇ ಒಳ್ಳೇದಲ್ಲ ಅಂಥದ್ರಲ್ಲಿ ಅಷ್ಟು ದಿನ ಇಟ್ಟರೆ ಇನ್ನೂ ಒಳ್ಳೇದಲ್ಲ ಅಂತ ಹೇಳ್ಬೋದು. ದೋಸೆ ಹಾಕ್ಕೊಂಡೆ. ದೋಸೆ ಹಾಕ್ಕೊಂಡಷ್ಟರಲ್ಲಿ ಇದು ಆಗಿತ್ತು. ಇದು ಬೇಗನೆ ತೆಗೆದುಬಿಟ್ಟೆ, ಯಾಕೆ ಅಂದರೆ ಹಸ್ಬೆಂಡ್ಗೆ ಟೈಮ್ ಆಗಿಬಿಟ್ಟಿತ್ತು. ಅಂದರೆ ಅವರು ಹೆಂಗೆ ಅಂದರೆ ನಾನು ರೆಡಿ ಇರಬೇಕು ಟಿಫನ್ನು, ಅವ್ರು ರೆಡಿ ಆಗ್ತಿದ್ದಾರೆ ಅನ್ನೋ ಅಷ್ಟರಲ್ಲಿ ನಾನು ತಟ್ಟೆಗೆ ಹಾಕಿ ಇಟ್ಬಿಡ್ಬೇಕು ಅವ್ರಿಗೆ. ಸ್ವಲ್ಪ ಲೇಟಾದರೂ ಕೂಡ ಬೇಡ ಬಿಡು ಅಂತ ಹೋಗಿಬಿಡ್ತಾರೆ. ಅಂದರೆ ವೆಯ್ಟ್ ಮಾಡಲ್ಲ ಅವರು. ಅಂದರೆ ಟೈಮ್ ಇದ್ದರೆ ವೆಯ್ಟ್ ಮಾಡ್ತಾರೆ, ಟೈಮ್ ಇಲ್ಲ ಅಂತಂದರೆ ಹೊರಟ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಬೇಗನೆ ತೆಗೆದುಬಿಟ್ಟೆ ಕುಕ್ಕರ್, ಅವ್ರಿಗೆ ಹಾಕ್ಕೊಟ್ಬಿಡೋಣ ಅಂತ. ಇಲ್ಲಾಂದರೆ ಇರಿ ಒಂದು ದೋಸೆ ಹಾಕ್ಕೊಡ್ತೀನಿ ಅಂದ್ರೂ ಇರಲ್ಲ, ಬೇಡ ಬಿಡು ಬೇಡ ಬಿಡು ಅಂತ ಹೊರ್ಟೋಗ್ಬಿಡ್ತಾರೆ. ಹಾಗಾಗಿ ಅವ್ರು ಇನ್ನೇನು ರೆಡಿ ಆಗ್ತಾರೆ ಅನ್ನೋ ಅಷ್ಟ್ರಲ್ಲಿ ನಾನು ರೆಡಿ ಮಾಡಿಬಿಡ್ತೀನಿ. ಅವ್ರಿಗೆ ಟೈಮ್ ಕರೆಕ್ಟಾಗಿರಬೇಕು. ಇಲ್ಲಾಂದರೂ ಏನು ಅಡ್ಜಸ್ಟ್ ಮಾಡ್ಕೊತಾರೆ, ಏನು ಬೇಕೇ ಬೇಕು ಅಂತ ಏನಿಲ್ಲ. ಆಗಿಲ್ಲ ಅಂದರೆ ಓಕೆ ನೀನು ನಿಧಾನಕ್ಕೆ ಮಾಡ್ಕೊ, ಮಕ್ಳಿಗೆ ತಿನ್ನಿಸ್ಕೊ, ನಾನು ಹೋಟೆಲಲ್ಲಿ ಹೊರಗಡೆನೇ ತಿನ್ಕೊತೀನಿ ಅಂತಲೂ ಹೇಳ್ತಾರೆ, ಹಂಗೇನಿಲ್ಲ. ಬಟ್ ನಾನೇ ಅಂದರೆ ನಮ್ಗೆ ಅನ್ಸುತ್ತಲ್ವ ಪಾಪ ತಿಂದಿರೋ ಹೋದರೆ ಅಯ್ಯೋ ನಾನು ಟೈಮ್ ಕರೆಕ್ಟಾಗಿ ಮಾಡಲಿಲ್ವೇ ಟಿಫನ್ ಅವ್ರಿಗೆ ಅಂತ ಅಂದ್ಬಿಟ್ಟು ನನಗೆ ಬೇಜಾರಾಗುತ್ತೆ. ಹಾಗಾಗಿ ಆದಷ್ಟು ಬೇಗ ಮಾಡ್ತೀನಿ. ಈ ಪೂಜೆ ಎಲ್ಲ ಮಾಡ್ಕೊಂಡು ಕುತ್ಕೊಂಡಾಗಲೇ ನಾನು ಸ್ವಲ್ಪ ಲೇಟ್ ಮಾಡಿಬಿಡೋದು ತಿಂಡಿ. ಇಲ್ಲಾಂದರೆ ಬೇಗ ಎದ್ದು ಎಲ್ಲ ಮುಗಿಸಿದ್ರೆ ಅಂದರೆ ಬೇಗನೆ ಆಗಿರುತ್ತೆ, ಕೆಲವೊಂದು ಸಲ ಲೇಟ್ ಆಗುತ್ತೆ. ಇನ್ನೊಂದು ಏನಂದರೆ ಹಸ್ಬೆಂಡ್ ಹೆಂಗೆ ಅಂದರೆ ದಿನ ದಿನ ಒಂದೇ ಟೈಮಿಗೆ ಹೋಗಲ್ಲ ಅವರು. ಒಂದು ದಿವಸ ಲೇಟಾಗಿ ಹೋಗ್ತಾರೆ, ಒಂದು ದಿವಸ ತುಂಬ ಬೇಗ ಹೊರಟೋಗ್ತಾರೆ. ಅವ್ರದ್ದು ಟೈಮಿಂಗ್ಸ್ ಅನ್ನೋದೇ ಇರಲ್ಲ, ಅವರು ಯಾವಾಗ ಹೋಗ್ತಾರೋ ಅವ್ರಿಗೆ ಗೊತ್ತಿರಲ್ಲ. ಅರ್ಜೆಂಟಾಗಿ ಕಾಲ್ ಬಂದರೆ ತಕ್ಷಣ ರೆಡಿಯಾಗಿ ತಕ್ಷಣ ಹೋಗ್ಬಿಡ್ತಾರೆ. ಹಾಗಾಗಿ ನನಗೂ ಕೂಡ ಟೈಮ್ ಕರೆಕ್ಟಾಗಿ ಟಿಫನ್ ಮಾಡಲ್ಲ. ನಾನು ನನ್ನ ಮಗನ ಸ್ಕೂಲ್ ಟೈಮಿಗೆ ಮಾತ್ರ ನಾನು ಮಾಡ್ತೀನಿ. ಬಟ್ ಅವ್ರ ಟೈಮಿಂಗ್ಸ್ ಮಾಡೋಕ್ಕಾಗಲ್ಲ. ಅವ್ರು ಯಾವಾಗ ಹೋಗ್ತಾರೆ ಯಾವಾಗ ಬರ್ತಾರೆ ಗೊತ್ತೇ ಆಗಲ್ಲ. ಅವ್ರದ್ದು ಟೈಮಿಂಗ್ಸ್ ಎಲ್ಲ ದಿನ ಒಂದೊಂದಿರುತ್ತೆ. ಹಾಗಾಗಿ ಈ ಥರ ಆಗುತ್ತೆ. ಅಂದರೆ ನಾನು ಇನ್ನೇನು ರೆಡಿ ಆಗ್ತಿದ್ದಾರೆ ಅನ್ನೋಷ್ಟ್ರಲ್ಲಿ ನಾನು ಬೇಗ ಬೇಗ ರೆಡಿ ಮಾಡಿಬಿಡ್ತೀನಿ ಅವಾಗ ಆ ಟೈಮ್ಗೆ ಆಗೋದಾದರೆ. ಇಲ್ಲಾಂದರೆ ಇಲ್ಲ ರೀ ಇವತ್ತು ನೀವು ಬೇಗ ಹೋಗ್ತಿದ್ದೀರಾ ಆಗ್ತಾಯಿಲ್ಲ, ಹೊರಗಡೆ ತಿನ್ಕೊಳ್ಳಿ ಅಂತಂದರೆ ತಿನ್ಕೊಂಡು, ನಾನು ಹೇಳೋದು ಅವಶ್ಯಕತೆ ಇಲ್ಲ. ಆ ಟೈಮ್ಗೆ ರೆಡಿ ಆಗಿಲ್ಲ ಅಂತಂದರೆ ಸುಮ್ಮನೆ ಹೋಗ್ಬಿಡ್ತಾರೆ. ನನಗೇನು ಬೈಯೋದು ಇಲ್ಲ ಬೇಜಾರು ಮಾಡ್ಕೊಂಡು ಆ ಥರ ಎಲ್ಲ ಏನೂ ಇಲ್ಲ, ಹೋಗ್ಬಿಡ್ತಾರೆ. ಇಲ್ಲ ನಾನು ಹೊರಗಡೆ ಒಂದೊಂದ್ಸಲಿ ಆಗಿರುತ್ತೆ, ಪ್ಲೇಟ್ಗೆ ಹಾಕೊಟ್ರು ಕೂಡ ತಿನ್ನಲ್ಲ ಒಂದೊಂದ್ಸಲಿ. ಇಲ್ಲ ಟೈಮ್ ಆಗಿಬಿಟ್ಟಿದೆ ಹೊರ್ಟೋಗ್ತೀನಿ, ನನಗೆ ಅರ್ಜೆಂಟ್ ಕಾಲ್ ಬಂದಿದೆ ಅಂತಲೂ ಕೂಡ ಹೋಗ್ಬಿಡ್ತಾರೆ. ಆ ಥರ ಮಕ್ಳಿಗೆ ಹಾಕ್ಕೊಟ್ಟೆ, ಮಕ್ಕಳು ಕೂಡ ತಿಂತಾಯಿದ್ರು. ಅವ್ರಿಗೂ ಕೂಡ ದೋಸೆ ಇಷ್ಟ ಅಲ್ವಾ, ಕುತ್ಕೊಂಡು ತಿಂತಾಯಿದ್ರು. ಹಸ್ಬೆಂಡು ಕೂಡ ತಿಂದು ಅವರು ಕೂಡ ಆಫೀಸ್ಗೆ ಹೋದರು. ಈಗ ನನಗೆ ಅಂತ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ದೋಸೆನ. ಇದುವರೆಗೂ ಯಾರೆಲ್ಲ ರೆಸಿಪಿ ಟ್ರೈ ಮಾಡಿಲ್ವೋ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಇಂಗ್ರೀಡಿಯೆಂಟ್ಸು, ಬೇಗನೆ ಮಾಡ್ಕೊಂಬಿಡ್ಬೋದು. ಇದನ್ನು ಪಾತ್ರೆಲೂ ಮಾಡ್ಕೋಬೋದು, ಬಟ್ ನಾನು ಬೇಗ ಆಗಲಿ ಅಂತ ಕುಕ್ಕರಲ್ಲಿ ಮಾಡ್ಕೊತೀನಿ. ಇದು ಬಂದ್ಬಿಟ್ಟು ನನಗೆ ನಮ್ಮಮ್ಮ ಕಲಿಸಿರುವಂಥ ರೆಸಿಪಿ ಇದು. ನಮ್ಮಮ್ಮ ಮಾಡ್ತಾಯಿದ್ರು, ಪಾತ್ರೆಲ್ಲೇ ಮಾಡ್ತಾಯಿದ್ರು. ನಾನಿವಾಗ ಬೇಗ ಆಗಲಿ ಅಂತ ಕುಕ್ಕರಲ್ಲಿ ಮಾಡಿದ್ದು. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ದೋಸೆ ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ. ನೀವು ಇಡ್ಲಿಗೆ ಮತ್ತು ಚಪಾತಿ ಕೂಡ ತೊಗೋಬೋದು. ಬಟ್ ನನಗೆ ದೋಸೆಗೆ ತುಂಬಾ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. I hope ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.